ಸೂಪರ್ ಅದ, ಎಲ್ಲಿ ಕೂಡ ಕ್ರ್ಯಾಕ್ ಆಗಿಲ್ಲ. ಈಗ ಇದನ್ನು ಪಾಕಕ್ಕೆ ಹಾಕೊಳ್ಳೋಣ. ಪಾಕ ನಾನು ಆಗಲೇ ಹೇಳಿದಾಗೆ ಬೆಚ್ಚಗಿರಬೇಕು ಸ್ವಲ್ಪ ಅಷ್ಟೇ, ಜಾಸ್ತಿ ಬಿಸಿ ಇರಬಾರ್ದು. ಪಾಕದಲ್ಲಿ ಹಾಕೊಳ್ಳೋಣ ಈಗ.
ಈ ಅದ್ಭುತವಾದ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಖಂಡಿತವಾಗ್ಲೂ ಇರಲಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನನ್ನ ಚಾನಲ್ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಾನು ಗುಲಾಬ್ ಜಾಮೂನ್ ಮಾಡ್ತೀನಿ. ಸರಿಯಾದ ಟಿಪ್ಸ್, ಸರಿಯಾದ ಅಳತೆಯೊಂದಿಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನರ ಪ್ರಾಬ್ಲಮ್ ಇದೆ, ಗುಲಾಬ್ ಜಾಮೂನ್ ಮಾಡುವಾಗ ಎಣ್ಣೆಗೆ ಹಾಕಿದ ಮೇಲೆ ಒಡೆದು ಹೋಗುತ್ತೆ, ಕ್ರ್ಯಾಕ್ ಬರುತ್ತೆ, ಮತ್ತು ಪಾಕಕ್ಕೆ ಹಾಕುವಾಗ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ. ಸೊ ಸರಿಯಾದ ಟಿಪ್ಸೊಂದಿಗೆ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ನಾನಿವತ್ತು ಎಮ್ ಟಿ ಆರ್ದು ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ನಾನು ಕಪ್ಪಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ತೊಗೊಂಡ್ರೆ ನಿಮಗೆ ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಕಪ್ ಪೌಡ್ರ್ ಹಾಕ್ಕೊಳ್ತೀವಿ ಅದರ ಡಬಲ್ ಸಕ್ಕರೆ ತೊಗೋಬೇಕು. ನಾನಿವತ್ತು ಎರಡೂವರೆ ಕಪ್ಪು ಜಾಮೂನ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಮೆಥಡಲ್ಲಿ ಒಂದ್ಸರಿ ಫಾಲೋ ಮಾಡಿ. ನಾನು ಎರಡೂವರೆ ಕಪ್ಪು ಪೌಡ್ರ್ ತೊಗೊಂಡಿರೋದ್ರಿಂದ ಸೇಮ್ ಕಪ್ಪಲ್ಲಿ ಐದು ಕಪ್ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಐದು ಕಪ್ಪು ಸೇಮ್ ಕಪ್ಪಲ್ಲೇ ನೀರು ಹಾಕೊಳ್ತೀನಿ. ಇವಾಗ ಫಸ್ಟ್ ಪಾಕ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಪಾಕಕ್ಕೆ ನಾವು ಜಾಮೂನ್ ಕರ್ದು ಹಾಕೊಳ್ಳುವಾಗ ಈಸಿ ಆಗುತ್ತೆ. ತುಂಬ ಸಣ್ಣ ಪಾತ್ರೆ ಹಾಕೊಂಡ್ರೆ ಅದನ್ನು ತೆಗೆಯೋದಕ್ಕೆ ಆಗಲ್ಲ, ಆವಾಗ ಕೂಡ ಅದು ಪಾಕದಲ್ಲಿ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆ ತಪ್ಪು ಮಾಡಕ್ಕೆ ಹೋಗಬೇಡಿ. ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ, ಸ್ವಲ್ಪ ಅಗಲವಾದ ಪಾತ್ರೆನೇ ಇಟ್ಕೊಳ್ಳಿ. ಐದು ಕಪ್ ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೊಂಡ ಬೌಲಲ್ಲೇನೆ ಐದು ಕಪ್ ನೀರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಅಳತೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಕ್ಕರೆ ಪಾಕ ಮಾಡ್ಕೊಳ್ಳುವಾಗ ಕೂಡ ಒಂದೆಳೆ ಅಥವಾ ಎರಡೆಳೆ ಪಾಕ ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಸಕ್ಕರೆ ಕರಗಿದ ಮೇಲೆ ಐದು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಆಮೇಲಿಂದ ಲೋ ಫ್ಲೇಮ್ ಮಾಡಿಕೊಂಡು ಎರಡು ನಿಮಿಷ ಅಷ್ಟೇ ಸಾಕಾಗುತ್ತೆ. ಸಕ್ಕರೆನ ನೀಟಾಗಿ ಕರಗಿದ ಮೇಲೆ ಹೇಳ್ತಾ ಇರೋದು ನಾನು. ಈ ಅಳತೆಯಲ್ಲಿ ಈ ಟಿಪ್ಪನ್ನು ಫಾಲೋ ಮಾಡಿಕೊಂಡು ನೀವು ಗುಲಾಬ್ ಜಾಮೂನನ್ನು ಮಾಡಿ. ಒಂದು ಚೂರು ಒಡೆಯೋದು ಇಲ್ಲ, ಪಾಕದಲ್ಲಿ ಬಿಟ್ಕೊಳ್ಳೋದು ಇಲ್ಲ. ಈ ಹದದಲ್ಲಿ ಕುದೀತಾ ಇರುವಾಗ ಎರಡು ಏಲಕ್ಕಿಯನ್ನು ನೋಡಿ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕುಂಕುಮದ ಹೂವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಳ್ಳೋಣ ಪಾಕದೊಳಗಡೆ. ಪಾಕ ಎಳೆ ಬರಲೇಬಾರ್ದು. ನಾನು ಹೇಳಿದ ರೀತಿಯಲ್ಲಿ ಐದು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಬೇಕು, ಎರಡು ನಿಮಿಷ ಲೋ ಫ್ಲೇಮಲ್ಲಿ ಅಷ್ಟೇ. ಪಾಕ ರೆಡಿ ಆಗುತ್ತೆ.
ಪಾಕ ಈಗ ನೋಡಿ ಐದು ನಿಮಿಷ ಕುದೀತಾ ಇದೆ ಹೈ ಫ್ಲೇಮಲ್ಲಿ. ಇವಾಗ ನಾನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಎರಡು ನಿಮಿಷ ಕುದಿಸ್ಕೊಳ್ತೀನಿ. ಪಾಕ ಈ ಹದದಲ್ಲಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಮುಚ್ಚಿ ಇಟ್ಕೊಳ್ಬೇಕು. ಪಾಕ ಸ್ವಲ್ಪ ತಣ್ಣಗಾದ ಮೇಲೇ ಜಾಮೂನ್ ಕರೆದು ಹಾಕೋಬೇಕು, ಇದೊಂದು ಗಮನದಲ್ಲಿರಲಿ. ಪಾಕ ತೀರ ಬಿಸಿ ಇರಬಾರ್ದು, ಅಥವಾ ಜಾಮೂನು ಕೂಡ ಕರೆದಿದ್ದು ತೀರ ಬಿಸಿ ಇರಬಾರ್ದು. ಯಾವುದಾದ್ರೂ ಒಂದು ಸ್ವಲ್ಪ ಬೆಚ್ಚಗಿರಬೇಕು. ತಣ್ಣಗೆ ಅಂದರೆ ತೀರ ತಣ್ಣಗೆಲ್ಲ, ಸ್ವಲ್ಪ ಬೆಚ್ಚಗಿರಬೇಕು ಪಾಕ. ಆವಾಗ ಹಾಕಿದರೆ ಚೆನ್ನಾಗಾಗುತ್ತೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ, ಒಮ್ಮೆಗೆ ಜಾಸ್ತಿ ಹಾಕೋಬೇಡಿ. ಕಲಸುವಾಗ ನೀವು ಇದೊಂದು ಗಮನದಲ್ಲಿಟ್ಕೊಳ್ಳಿ, ನಾದಿ ಕಲಸೋಕ್ಕೆ ಹೋಗಬಾರ್ದು. ನೀವು ನೀರೆಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೆರಳಲ್ಲೇ ಕಲಿಸ್ಕೊಳ್ಳಿ. ನಾದಿ ಕಲ್ಸಕ್ಕೆ ಹೋಗಬೇಡಿ, ತೀರ ಗಟ್ಟಿ ಕೂಡ ಮಾಡ್ಕೋಬೇಡಿ, ಸಾಫ್ಟಾಗಿಯೇ ಕಲಿಸ್ಕೊಳ್ಳಿ. ಈ ಹಿಟ್ಟನ್ನು ಕಲಸಿದ ಮೇಲೆ ನೀವು ಇಪ್ಪತ್ತು ನಿಮಿಷ ಮುಚ್ಚಿ ಇಡಬೇಕು. ಒದ್ದೆ ಮಾಡಿದ ವೈಟ್ ಬಟ್ಟೆ ಆದರೂ ಮುಚ್ಚಬಹುದು, ಅಲ್ಲ ಯಾವುದಾದ್ರೂ ಪಾತ್ರೆ ಆದರೂ ಮುಚ್ಚಿ ಇಡ್ಬೋದು. ಬೆರಳಲ್ಲೇ ಕಲಿಸ್ಕೊಳ್ಬೇಕು. ಕೈಗೆ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಹಿಟ್ಟು ಮೇಲೆ ಹಾಕೊಳ್ಳೋಣ ಈ ಥರ. ಈ ಹದದಲ್ಲಿ ಹಿಟ್ಟು ಕಲಿಸ್ಕೊಂಡ್ರೆ ಆಯಿತು. ಇಷ್ಟು ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಇದನ್ನು ಮುಚ್ಚಿ ಇಡೋಣ. ಈಗ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ಹಿಟ್ಟು ಕಲಸಿ ಇಟ್ಟು ಇಪ್ಪತ್ತು ನಿಮಿಷ ಆಗಿದೆ. ಒಂದ್ಸರಿ ಬೆರಳಲ್ಲೇ ನಾದ್ಕೊಂಡು ಆಮೇಲಿಂದ ಜಾಮೂನ್ ಮಾಡ್ಕೊಳ್ಳೋಣ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತಗೊಳ್ಳಿ. ಜಾಮೂನ ಮಾಡ್ಕೊಳ್ಳುವಾಗ ಮಾತ್ರ ಈ ಥರ ಪ್ರೆಸ್ ಮಾಡಿಕೊಂಡು ಎಲ್ಲೂ ಸ್ವಲ್ಪನೂ ಒಡಕಿಲ್ಲದಾಗೆ ಮಾಡ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಳ್ಳಿ. ಈ ಥರ ನೋಡಿ ನೈಸದ ಉಂಡೆ ಮಾಡ್ಕೋಬೇಕು. ಒದ್ದೆ ಬಟ್ಟೆಯಲ್ಲಿ ಸ್ವಲ್ಪ ಮುಚ್ಚಿ ಇಟ್ಕೊಳ್ಳೋಣ, ತೀರಾ ಗಾಳಿಗೆ ಬಿಟ್ಟರೆ ಒಣಗಿ ಹೋಗುತ್ತೆ ಅಂತ. ಈ ಥರ ಉಂಡೆ ತಗೊಂಡು ಪ್ರೆಸ್ ಮಾಡಿಕೊಂಡು ಜಾಮೂನ್ ಉಂಡೆ ಮಾಡಿಕೊಂಡ್ರೆ ಆಯಿತು. ನೋಡಿ ಈ ಥರ ಎಲ್ಲಿಯೂ ಸ್ವಲ್ಪ ಈ ಥರ ಕೂಡ ಇರಬಾರ್ದು. ಈ ಥರ ಕ್ರ್ಯಾಕ್ ಟೈಪ್ ಇದ್ದರೆ ಬೇಗ ಎಣ್ಣೆಗೆ ಹಾಕುವಾಗ ಒಡೆಯುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ನೋಡಿ ಈ ಥರ ಮಾಡಿಕೊಂಡ್ರೆ ಆಯಿತು. ಎಲ್ಲ ಉಂಡೆನೇ ಇದೇ ಥರ ಮಾಡ್ಕೊಳ್ಳೋಣ. ಜಾಮೂನನ್ನು ಈ ಥರ ರೆಡಿ ಮಾಡಿಕೊಂಡು ಒಂದು ವೈಟ್ ಬಟ್ಟೆ ಮುಚ್ಚಿ ಇಟ್ಕೊಂಡಿದ್ದೀನಿ. ರೌಂಡ್ ಜಾಮೂನನ್ನು ಮಾಡ್ಕೊಂಡಿದ್ದೀನಿ, ಉದ್ದದ ಜಾಮೂನನ್ನು ಮಾಡ್ಕೊಂಡು ಎರಡು ಥರದ್ದು ಮಾಡಿ ತೋರಿಸಿದ್ದೀನಿ ನಿಮಗೆ. ಆಲ್ರೆಡಿ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ಎಣ್ಣೆ ಬಿಸಿಯಾಗಿದೆ, ಹಾಕೊಳ್ಳೋಣ. ಜಾಮೂನ್ ಹಾಕೊಂಡ್ಮೇಲೆ ಕೈ ಆಡಿಸ್ತಾನೇ ಇರಬೇಕು, ಇಲ್ಲ ಅಂತ ಹೇಳಿದರೆ ಒಂದು ಬದಿ ಕಲರ್ ಬರುತ್ತೆ, ಇನ್ನೊಂದು ಬದಿ ಕಲರ್ ಬರಲ್ಲ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಈ ಥರ ನೋಡಿ ಜಾಮೂನನ್ನು ಎಣ್ಣೆಯಲ್ಲಿ ತಿರುಗಿಸ್ತಾನೇ ಇರಬೇಕು, ಆವಾಗ ಒಂದೇ ಬದಿ ಕಲರ್ ಬರುತ್ತೆ.
ನಿಧಾನ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು, ಇಲ್ಲ ಅಂತ ಹೇಳಿದರೆ ಹೊರಗಡೆ ಎಲ್ಲ ಕಲರ್ ಬಂದು ಬೆಂದಾಗೆ ಕಾಣಿಸುತ್ತೆ, ಒಳಗಡೆ ಗಟ್ಟಿ ಇರುತ್ತೆ. ಹಾಗಾಗಿ ಇದೊಂದು ಗಮನದಲ್ಲಿಟ್ಕೊಳ್ಳಿ. ಈ ಥರದ ಎಣ್ಣೆಯನ್ನು ಕಲಕ್ತಾ ಇರೋದ್ರಿಂದ ಎಲ್ಲ ಜಾಮೂನು ಕೂಡ ಒಂದೇ ಹದದಲ್ಲಿ ಬೇಯುತ್ತೆ. ಸೂಪರ್ ಅದ, ಎಲ್ಲಿ ಕೂಡ ಕ್ರ್ಯಾಕ್ ಆಗಿಲ್ಲ. ಈಗ ಇದನ್ನು ಪಾಕಕ್ಕೆ ಹಾಕೊಳ್ಳೋಣ. ಪಾಕ ನಾನು ಆಗಲೇ ಹೇಳಿದಾಗೆ ಬೆಚ್ಚಗಿರಬೇಕು ಸ್ವಲ್ಪ ಅಷ್ಟೇ, ಜಾಸ್ತಿ ಬಿಸಿ ಇರಬಾರ್ದು. ಪಾಕದಲ್ಲಿ ಹಾಕೊಳ್ಳೋಣ. ಈಗ ಇರುವ ಎಲ್ಲ ಜಾಮೂನನ್ನು ಹಾಕೊಳ್ಳೋಣ. ಈ ಥರ ಎಣ್ಣೆಗೆ ಹಾಕಿದ ಮೇಲೆ ಕಲಕ್ತಾನೇ ಇರಬೇಕು, ಇದೊಂದು ಗಮನದಲ್ಲಿರಲಿ. ಜಾಮೂನನ್ನು ಈ ಥರ ಒಂದು ಸೌಟಿಂದ ಕಲಕ್ತಾ ಇದ್ದರೆ ಒಂದೇ ಥರದ ಕಲರ್ ಬರುತ್ತೆ. ಎಲ್ಲೂ ಒಂದು ಸೈಡ್ ಬೆಳ್ಳಗೆ ಒಂದು ಸೈಡ್ ಕಲರ್ ಬರಲ್ಲ, ಒಂದೇ ನೀಟಾಗಿ ಕಲರ್ ಬರುತ್ತೆ, ಒಳಗಡೆ ಕೂಡ ನೀಟಾಗಿ ಬೇಯುತ್ತೆ. ಈ ಮೆಥಡನ್ನು ಫಾಲೋ ಮಾಡಿದರೆ ನೀವು ಅಂದ್ಕೊಂಡ ಹಾಗೆ ಜಾಮೂನ್ ರೆಡಿ ಆಗುತ್ತೆ. ಎಲ್ಲೂ ಕೂಡ ಒಂದು ಚೂರು ಕ್ರ್ಯಾಕು ಬರಲ್ಲ, ಪಾಕಕ್ಕೆ ಹಾಕಿದ ಮೇಲೆ ಎಲ್ಲೂ ಕೂಡ ಒಡೆದು ಹೋಗೋದು ಇಲ್ಲ, ಪಾಕದಲ್ಲಿ ಬಿಟ್ಟು ಹೋಗಲ್ಲ. ತುಂಬ ಜನರದ್ದು ಇದೊಂದು ಪ್ರಾಬ್ಲಮ್ ಇದೆ, ಜಾಮೂನ್ ಮಾಡ್ಕೊಳ್ಳುವಾಗ ಒಂದು ಗಟ್ಟಿ ಆಗುತ್ತೆ, ಸ್ಮೂತಾಗಿ ಬರಲ್ಲ ಅಂತ ಹೇಳ್ತಾರೆ. ಸೊ ಈ ಮೆಥಡನ್ನು ಫಾಲೋ ಮಾಡಿ. ನಾವು ಎಣ್ಣೆಗೆ ಹಾಕುವಾಗ ಕ್ರ್ಯಾಕ್ ಬರುತ್ತೆ, ಆಮೇಲೆ ಪಾಕದಲ್ಲಿ ಹಾಕುವಾಗ ಬಿಟ್ಕೊಳ್ಳುತ್ತೆ ಅಂತ ಇದು ತುಂಬ ಜನರದ ಪ್ರಾಬ್ಲಮ್ ಇದೆ. ಸೊ ಈ ಮೆಥಡನ್ನು ಫಾಲೋ ಮಾಡಿ ನೀವು, ಖಂಡಿತವಾಗ್ಲೂ ನೀವು ಅಂದ್ಕೊಂಡ ಥರ ಜಾಮೂನು ರೆಡಿ ಆಗುತ್ತೆ. ಎರಡನೇ ಸರದಿಯಲ್ಲಿ ಹಾಕಿದ ಕೂಡ ಜಾಮೂನ್ ರೆಡಿ ಆಯಿತು ನೋಡಿ. ಎಲ್ಲೂ ಒಂದು ಚೂರು ಕೂಡ ಕ್ರ್ಯಾಕ್ ಬಂದಿಲ್ಲ, ನೀವು ನೋಡ್ಬೋದು. ಕಲರ್ ಕೂಡ ಒಂದೇ ಸಮನೆ ಇದೆ. ಇದನ್ನೀಗ ಪಾಕದಲ್ಲಿ ಹಾಕೊಳ್ಳೋಣ. ಎರಡನೇ ಬಾರಿಗೆ ಹಾಕೊಂಡ ಜಾಮೂನು ಕೂಡ ರೆಡಿ ಆಯಿತು, ನೀವು ನೋಡ್ಬೋದು. ಒಂದು ಉಂಡೆ ಕೂಡ ಒಡೆದಿಲ್ಲ. ಇದನ್ನೀಗ ಪಾಕಕ್ಕೆ ಹಾಕೊಳ್ಳೋಣ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಟೇಸ್ಟ್ ಮಾಡಬೇಕು, ಬಿಸಿ ಇದ್ದಾಗ ಮಾಡಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಪಾಕದಲ್ಲಿ ಹಾಕಿ ಒಂದು ಐದು ನಿಮಿಷ ಆದ ಮೇಲೆ ಜಾಮೂನನ್ನು ತಗೊಂಡು ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಇದರ ಮೇಲ್ಗಡೆಯಿಂದ ಸಿರಾಫ್ ಹಾಕ್ಕೊಂಡ್ರೆ ತುಂಬ ಅದ್ಭುತವಾಗಿರುತ್ತೆ.
ಈ ಟಿಪ್ಪನ್ನು ನೀವು ಫಾಲೋ ಮಾಡಿ, ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ ಜಾಮೂನು ಒಡೆಯದೇ ಇರಲಿಕ್ಕೆ. ಈ ಸಕ್ಕರೆ ಪಾಕನ ಜಾಮೂನ್ ಮೇಲ್ಗಡೆ ಹಾಕೊಳ್ತೀನಿ. ವಾವ್, ಸೂಪರಾಗಿ ರೆಡಿಯಾಗಿದೆ. ತಣ್ಣಗಾದ್ಮೇಲೆ ಟೇಸ್ಟ್ ಮಾಡ್ಕೊಳ್ಳೋಣ.
ಈ ಅದ್ಭುತವಾದ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಒಂದು ಲೈಕ್ ಇರಲಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕೆ ಅಂತ ಹೇಳಿದರೆ ನಾನು ಹೊಸ ವಿಡಿಯೋ ಹಾಕಿದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ರೆಸಿಪಿಗಳು ನಿಮಗೆ ಇಷ್ಟ ಆದಲ್ಲಿ ನೀವು ಮಾಡಿ ಅದು ರುಚಿ ಇದೆ ಅಂತ ಹೇಳಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you, thank you for watching.